ನಿಜವಾಗ್ಲೂ ಎಲ್ರಿಗೂ ಕೂಡ ಬೇಸರ ಆಯ್ತು. ಯಾಕೆಂದ್ರೆ ಹನುಮಂತನಿಗೆ ತ್ರಿವಿಕ್ರಮ್ ಅವರ ತಾಯಿ ಒಂದು ಮಾತುಗಳನ್ನೆಲ್ಲ ಹೇಳ್ತಾರೆ, ಬೈತಾರೆ, ಅದು ಪ್ರತಿಯೊಬ್ಬರಿಗೂ ಕೂಡ ಹರ್ಟ್ ಆಗಿದೆ. ಕ್ಯಾ ಮೈಕ್ ಮುಂದೆ ಆ ರೀತಿ ಮಾತನಾಡಿದ್ ಎಷ್ಟರ ಮಟ್ಟಿಗೆ ಸರಿ, ಸಮಂಜಸ ಅಲ್ವೇ ಅಲ್ಲ ಅಂತ ಕೂಡ ಉತ್ತರ ಕೊಡ್ತಾರೆ. ಯಾಕೆಂದ್ರೆ ಈಗ ಅನೌನ್ಸ್ಮೆಂಟ್ ಎಲ್ಲವೂ ಕೂಡ ಆಯ್ತಲ್ವ, ಆ ಒಂದು ಟೈಮ್ ನಲ್ಲಿ ಮೈಕ್ ಮುಂದೆ ಮಾತನಾಡುತ್ತಾ ತ್ರಿವಿಕ್ರಮ್ ಅವರ ತಾಯಿ ಏನ್ ಹೇಳ್ತಾರೆ ಅಂದ್ರೆ, ಬೇರೆಯವರು ಗೆಲ್ಬೇಕಾಗಿತ್ತು, ನನ್ನ ಮಗ ಅಥವಾ ರಜತ್ ಗೆದ್ದಿದ್ರು ಕೂಡ ನನಗೆ ಖುಷಿ ಆಗಿರೋದು, ಆದ್ರೆ ಹನುಮಂತು ಗೆಲ್ಬಾರ್ದಾಗಿತ್ತು. ಹನುಮಂತನಲ್ಲಿ ನಾನು ಅಂತದ್ ಏನು ಕೂಡ ಕಾಣ್ಲಿಲ್ಲ, Hanumantha ಸೂಕ್ತ ಅಲ್ವೇ ಅಲ್ಲ ಒಂದು ಟ್ರೋಫಿ ಗೆಲ್ಲೋದಕ್ಕೆ. ಹನುಮಂತನಿಗೆ ಅದ್ ಯಾಕೆ ಕೊಟ್ರೋ ಗೊತ್ತಿಲ್ಲ, ಆತನಿಗೆ ಅದ್ ಹೇಗೆ ಓಟ್ಸ್ಗಳು ಬಂತೋ ಗೊತ್ತಿಲ್ಲ, ಹನುಮಂತನಲ್ಲಿ ಅಂತದ್ ಏನೂ ಕೂಡ ಇಲ್ಲ ಎನ್ನುವಂತ ಮಾತನ್ನ ಅಷ್ಟು ಸಿಂಪಲ್ ಆಗಿ ಹೇಳ್ಬಿಡ್ತಾರೆ ತ್ರಿವಿಕ್ರಮ್ ಅವರ ತಾಯಿ. ಇದನ್ನ ಕೇಳಿಸ್ಕೊಂಡಂತ ಅಭಿಮಾನಿಗಳಿಗೆ, ವೀಕ್ಷಕರಿಗೆ ತುಂಬಾನೇ ಕೋಪ ಬರುತ್ತೆ. ಹಾಗಾದ್ರೆ Hanumantha ಟ್ಯಾಲೆಂಟೆಡ್ ಅಲ್ವೇ ಅಲ್ವಾ, ಆತ ಏನು ಕೂಡ ಮಾಡೇ ಇಲ್ವಾ ಹಾಗಾದ್ರೆ ಶೋ ಒಳಗಡೆ? ಸೊ ನಿಮ್ಮ ಮಗ ಮಾತ್ರ ಮಾಡಿರೋದಾ? ಈಗಿಂದ ಮಾತನ್ನೆಲ್ಲ ಈಗ ವೀಕ್ಷಕರು ಹೇಳೋಕೆ ಶುರು ಮಾಡ್ತಾರೆ. ಯಾಕೆಂದ್ರೆ ಆ ರೀತಿ ತುಂಬಾನೇ ಹೀನಾಯವಾಗಿ ಕೀಳಾಗಿ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ? ಮಗ ನಿಜಕ್ಕೂ ಕೂಡ ಸೂಪರ್ ಆಗಿ ಆಡಿದ್ದಾರೆ, ಅದು ಸೂಪರ್ ಓಕೆ. ಆದ್ರೆ ಹನುಮಂತನಿಗೆ ಆ ರೀತಿ ಏನಕ್ಕೆ ಕೇಳ್ಬೇಕಿತ್ತು? Hanumantha ಗೆದ್ದಿರೋದು ಅವ್ರಿಗೆ ಸಹಿಸ್ಕೊಳಕ್ ಆಗ್ಲಿಲ್ವಾ? ಈಗೊಂದು ಪ್ರಶ್ನೆಗಳನ್ನ ಈಗ ವೀಕ್ಷಕರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ತ್ರಿವಿಕ್ರಮ್ ಅವರ ತಾಯಿ ಆ ರೀತಿ ಬೈದಿದ್ದು, ಹನುಮಂತನಿಗೆ ಅವಮಾನ ಮಾಡಿದ್ದು, ಇದೆಲ್ಲವೂ ಕೂಡ ಮಾಡಬಾರ್ದಾಗಿತ್ತು. ಪಾಪ ಒಳ್ಳೆ ಹುಡುಗ ಹನುಮಂತು, ಅವ್ರು ಗೆದ್ದಿದ್ದಾರೆ, ವೀಕ್ಷಕರೇ ಇಷ್ಟಪಟ್ಟಿದ್ದಾರೆ ಅಂದ್ರೆ ಇವರು ತಾಯಿ ಯಾಕೆ ಈ ರೀತಿ ಮಾತನಾಡಿದ್ರು ಅಂತ ಎಲ್ರಿಗೂ ಕೂಡ.